ಎಲ್ಲರಿಗೂ ನಮಸ್ಕಾರಗಳು. ನಾಳೆಯಿಂದ ಧನುರ್ಮಾಸ ಆರಂಭ. ಧನುರ್ಮಾಸದ ಈ ಸಂದರ್ಭದಲ್ಲಿ ಅನೇಕ ದೇವಸ್ಥಾನಗಳಲ್ಲಿ ಬೆಳಗ್ಗೆ ಬಹಳ ಬೇಗನೆ ಪೂಜೆಯನ್ನು ಮುಗಿಸುವಂತದ್ದನ್ನು ನಾವು ನೋಡ್ತೇವೆ. ಯಾಕಾಗಿ ಈ ಪೂಜೆ ದೇವಸ್ಥಾನಗಳಲ್ಲಿ ಬಹಳ ಬೇಗ ನಡೀತಾ ಇದೆ, ಇದರ ಹಿನ್ನೆಲೆ ಏನು, ಯಾಕಾಗಿ ಈ ಬಹಳ ಬೇಗ ನಾವು ಎದ್ದು ದೇವರ ಆರಾಧನೆಯನ್ನು ಮಾಡುವುದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗ್ತೇವೆ, ಈ ಎಲ್ಲಾ ವಿಚಾರಗಳನ್ನು ಕೂಡ ನಾವು ತಿಳ್ಕೊಳ್ಳುವ. ಸಹಸ್ರ ವಾರ್ಷಿಕಂ ಪುಣ್ಯಂ ದಿನೇ ನೈಕೇನ ಲಭ್ಯತೆ ಅಂತ ಹೇಳ್ತಾರೆ. ಅಂದ್ರೆ ಒಂದು ಸಾವಿರ ವರ್ಷಗಳ ಕಾಲ ನಾವು ಭಗವಂತನ ಪೂಜೆಯನ್ನು ಮಾಡುವಂತಹ ಫಲ ಈ ಧನುರ್ಮಾಸದಲ್ಲಿ ಒಂದು ದಿನ ನಾವು ಮಾಡಿದಂತಹ ಪೂಜೆಯಿಂದ ನಮಗೆ ಲಭ್ಯವಾಗುತ್ತದಂತೆ. ಹಾಗಾದ್ರೆ ಅಂತಹ ಧನುರ್ಮಾಸದ ವೈಶಿಷ್ಟ್ಯವೇನು, ಇದನ್ನು ತಿಳ್ಕೊಳ್ಳಿಕ್ಕೆ ನಾವು ಇವತ್ತಿನ ಸಂಚಿಕೆಯಲ್ಲಿ ಪ್ರಯತ್ನ ಪಡುವ. ಒಂದು ತಿಂಗಳುಗಳ ಕಾಲ ಸೂರ್ಯ ಧನುರಾಶಿಯನ್ನು ಪ್ರವೇಶಿಸಿ ಅಲ್ಲಿ ಇರುವಂಥದ್ದನ್ನು ಧನುರ್ಮಾಸ ಅಂತ ಕರೀತಾರೆ. ಒಂದು ತಿಂಗಳು ಸೂರ್ಯ ಧನುರಾಶಿಯಲ್ಲಿ. ಇವತ್ತು ಸಂಕ್ರಮಣ, ನಾಳೆಯಿಂದ ಧನುರ್ಮಾಸವು ಪ್ರಾರಂಭವಾಗ್ತದೆ ಅಂತ ನಾವೆಲ್ಲ ತಿಳಿದ ಹಾಗೆ ನಮ್ಮ ಒಂದು ವರ್ಷ ಅಂತ ಹೇಳಿದ್ರೆ ದೇವತೆಗಳ ಒಂದು ದಿನ. ಆರು ತಿಂಗಳು ಉತ್ತರಾಯಣದ ಕಾಲ ದೇವತೆಗಳಿಗೆ ಹಗಲಾದ್ರೆ ಆರು ತಿಂಗಳು ದಕ್ಷಿಣಾಯನ ದೇವತೆಗಳ ರಾತ್ರಿ. ಈ ಧನುರ್ಮಾಸ ಅಂದ್ರೆ ದೇವತೆಗಳ ರಾತ್ರಿ ಅಂತ್ಯವಾಗ್ತಾ ಬಂತು, ಅಂದ್ರೆ ದಕ್ಷಿಣಾಯನ ಮುಗೀತಾ ಬಂತು. ಇನ್ನು ಮಕರ ಸಂಕ್ರಮಣದಿಂದ ಮುಂದೆ ಉತ್ತರಾಯಣವು ಪ್ರಾರಂಭವಾಗ್ತಾ ಇದೆ. ಅಂದ್ರೆ ಈ ಧನುರ್ಮಾಸ ದೇವತೆಗಳ ಅರುಣೋದಯ ಕಾಲ. ಈ ಹೊತ್ತಲ್ಲಿ ದೇವತೆಗಳು ಎದ್ದು ತಾವು ಆವಾಗಲೇ ಎಚ್ಚರವಾಗಿರುವಂತಹ ಭಗವಂತನಿಗೆ, ಯೋಗ ನಿದ್ರೆಯಿಂದ ಭಗವಂತ ಉತ್ಥಾನ ದ್ವಾದಶಿಯಂದು ಎದ್ದಿರ್ತಾನೆ. ಅಂತಹ ಭಗವಂತನಿಗೆ ದೇವತೆಗಳು ಎದ್ದು ಪೂಜೆಯನ್ನು ಮಾಡುವಂಥದ್ದು, ಆತನನ್ನು ಸ್ಮರಿಸುವಂಥದ್ದು, ಇದೆಲ್ಲ ಈ ಧನುರ್ಮಾಸದಲ್ಲಿ ದೇವತೆಗಳು ಮಾಡ್ತಾ ಇರುವಂತೆ. ದೇವತೆಗಳಿಗೆ ಈ ಅರುಣೋದಯ ಕಾಲ ಅಂತ ಹೇಳಿದ್ರೆ ಅತ್ಯಂತ ಪ್ರೀತಿ ಪಾತ್ರವಾದದ್ದು. ದೇವತೆಗಳ ಆರಾಧನೆಯನ್ನೆಲ್ಲ ಈ ಪ್ರಾತಃ ಕಾಲದಲ್ಲಿ ಮಾಡಬೇಕು ಅಂತ ಹೇಳುವಂಥದ್ದು ಶಾಸ್ತ್ರಕಾರರು ಹೇಳ್ತಾರೆ. ಹಾಗಾಗಿ ಈ ಹೊತ್ತಿನಲ್ಲಿ ಯಾವಾಗ ದೇವತೆಗಳು ಭಗವಂತನನ್ನು ಸ್ತುತಿಸ್ತಾರೋ ಪೂಜಿಸ್ತಾರೋ ಆ ಹೊತ್ತಲ್ಲಿ ನಾವು ಕೂಡ ಎದ್ದು ಭಗವಂತನ ಆರಾಧನೆಯನ್ನು ಮಾಡಬೇಕು ಅಂತ ಹೇಳುವಂಥದ್ದು ಧನುರ್ಮಾಸದ ವಿಶೇಷ. ಧನುರ್ಮಾಸವನ್ನು ದೇವತೆಗಳ ಅರುಣೋದಯ ಕಾಲ ಅಂತ ಹೇಳಿ ನಾವು ತಿಳ್ಕೊಂಡೆವು. ಅರುಣೋದಯ ಕಾಲದಲ್ಲಿ ದೇವತೆಗಳು ಭಗವಂತನನ್ನು ಸ್ತುತಿಸ್ತಾರೆ. ಅರುಣೋದಯಕ್ಕೂ ಸೂರ್ಯೋದಯಕ್ಕೂ ವ್ಯತ್ಯಾಸ ಉಂಟು. ಸೂರ್ಯೋದಯಕ್ಕಿಂತ ತೊಂಬತ್ತಾರು ನಿಮಿಷಗಳ ಮುಂಚಿನ ಅವಧಿಯನ್ನು ಅರುಣೋದಯ ಅಂತ ಕರೀತಾರೆ. ಈ ಹೊತ್ತಲ್ಲಿ ಎದ್ದು ಭಗವಂತನ ಸ್ಮರಣೆ ಅಂದ್ರೆ ಆರೂವರೆಗೆ ಸೂರ್ಯೋದಯ ಅಂತ ಹೇಳಿ ಆದ್ರೆ ಐದು ಗಂಟೆಯ ಹೊತ್ತನ್ನು ಅರುಣೋದಯ ಕಾಲ ಅಂತ ಹೇಳ್ಬಹುದು. ಅಲ್ಲದೆ ಈ ಧನುರ್ಮಾಸದ ಪ್ರಾತಃ ಕಾಲದಲ್ಲಿ ಭಗವಂತ ಶ್ರೀಮನ್ನಾರಾಯಣ ತಾನು ಧನುಷ್ಪಾಣಿಯಾಗಿ ನಿಂತಿರ್ತಾನೆ ಅಂತ. ಅಂದ್ರೆ ಕೈಯಲ್ಲಿ ಬಿಲ್ಲು ಬಾಣಗಳನ್ನು ಧರಿಸಿಕೊಂಡು ತಾನು ನಿಂತಿದ್ದಾನೆ. ಯಾಕಾಗಿ ಅಂದ್ರೆ ಯಾರು ಈ ಧನುರ್ಮಾಸದ ಅರುಣೋದಯ ಕಾಲದಲ್ಲಿ ಎದ್ದು ಭಗವಂತನನ್ನು ಪೂಜಿಸ್ತಾರೋ ಸ್ತುತಿಸ್ತಾರೋ ಅವರೆಲ್ಲರ ಪಾಪಗಳನ್ನು ಕೂಡ ಭಗವಂತ ತಾನು ತನ್ನ ಬಾಣದ ಮೂಲಕ ನಾಶ ಮಾಡ್ತಾನೆ ಅಂತ ಹೇಳುವಂಥದ್ದು ಈ ಮೂಲಕ ನಾವು ತಿಳ್ಕೊಳ್ಬಹುದು.
ಅಲ್ಲದೆ ವೇದವ್ಯಾಸರು ಇದರ ಬಗ್ಗೆ ಇನ್ನಷ್ಟು ವಿವರವಾಗಿ ಹೇಳ್ತಾ ಹೋಗ್ತಾರೆ. ಮಹಾಭಾರತ ಹಾಗೂ ಅಗ್ನಿಪುರಾಣದಲ್ಲಿ ನಾವು ಈ ಬಗ್ಗೆ ತಿಳ್ಕೊಳ್ಬಹುದು. ವೇದವ್ಯಾಸರು ಏನಂತ ಹೇಳ್ತಾರೆ ಅಂದ್ರೆ, ಈ ಪ್ರಾತಃ ಕಾಲದಲ್ಲಿ ಒಂದು ವೇಳೆ ಈ ಅರುಣೋದಯ ಕಾಲದಲ್ಲಿ ಏಳುವುದು ಸ್ವಲ್ಪ ತಡವಾಯಿತು ಅಂತ ಹೇಳಿ ಆದ್ರೂ ಕೂಡ ತೊಂದರೆ ಇಲ್ಲ, ಗಡಿಬಿಡಿಯಿಂದಾದ್ರೂ ಈ ಹೊತ್ತಲ್ಲಿ ಪೂಜೆಯನ್ನು ಮಾಡಿ ಮುಗಿಸಿ. ಈ ಹೊತ್ತಲ್ಲಿ ಗಡಿಬಿಡಿಯಿಂದ ಮಾಡುವಂತಹ ಪೂಜೆ ಆ ನಂತರ ಶಾಸ್ತ್ರೋಕ್ತವಾಗಿ ಮಾಡುವಂತಹ ಪೂಜೆಗಿಂತ ಹೆಚ್ಚು ಪುಣ್ಯವನ್ನು ತಂದು ಕೊಡ್ತದೆ ಅಂತ ವೇದವ್ಯಾಸರು ಹೇಳುವಂತಹ ಮಾತು. ಹಾಗಾಗಿ ಈ ಧನುರ್ಮಾಸದಲ್ಲಿ ಈ ಅರುಣೋದಯ ಕಾಲದಲ್ಲಿ ಎದ್ದು ಭಗವಂತನನ್ನು ಪೂಜಿಸಬೇಕು ಅಂತ ಹೇಳುವಂಥದ್ದು. ಯಾರು ಈ ಧನುರ್ಮಾಸದ ಪೂಜೆಯ ವೈಶಿಷ್ಟ್ಯತೆಯನ್ನು ತಿಳಿದೂ ಕೂಡ, ಭಗವದ್ ಆರಾಧನೆಯ ವೈಶಿಷ್ಟ್ಯವನ್ನು ತಿಳಿದೂ ಕೂಡ ಮುಂಜಾನೆ ಎದ್ದು ಭಗವಂತನನ್ನು ಸ್ತುತಿಸುವುದಿಲ್ಲವೋ ಅವರೆಲ್ಲರಿಗೂ ಕೂಡ ಏಳು ಜನ್ಮಗಳ ಕಾಲ ದಾರಿದ್ರ್ಯ ಪ್ರಾಪ್ತವಾಗ್ತದೆ ಅಂತ ನಿಂದನಾ ಮಾತು ಕೂಡ ಉಂಟು. ಅಲ್ಲದೆ ಕ್ಷಯರೋಗಿ ತಥಾ ಭವೇತ್, ಕ್ಷಯರೋಗಿ ಆಗುವಂತಹ ಸಾಧ್ಯತೆಯೂ ಇದೆ. ಇದೆಲ್ಲ ಯಾಕೆ ನಿಂದನೆಗೋಸ್ಕರ ಅಥವಾ ನಮಗೆ ಹೆದರಿಸುವುದಕ್ಕೋಸ್ಕರ ಹೇಳುವಂತಹ ಮಾತಲ್ಲ. ಯಾಕೆ ಅಂತ ಹೇಳಿದ್ರೆ, ಈ ಹೊತ್ತಲ್ಲಿ ನಿದ್ರಿಸದೆ ಎದ್ದೇಳಿ ಭಗವಂತನನ್ನು ಸ್ತುತಿಸಿ ನಮ್ಮ ಪಾಪಗಳನ್ನೆಲ್ಲವನ್ನು ನಾಶ ಮಾಡಿಕೊಳ್ಳಿಕ್ಕೆ ನಮಗೊಂದು ಅವಕಾಶ ಉಂಟು ಅಂತ ಹೇಳುವಂಥದ್ದನ್ನು ನಮ್ಮಲ್ಲಿ ಜಾಗೃತಗೊಳಿಸುವುದಕ್ಕೋಸ್ಕರ ಈ ಮಾತುಗಳೆಲ್ಲವನ್ನೂ ಕೂಡ ಹೇಳ್ತಾ ಇದ್ದಾರೆ. ಧನುರ್ಮಾಸ ಅಂತ ಹೇಳಿದ್ರೆ ಧನುರ್ಮಾಸದಲ್ಲಿ ಅತ್ಯಂತ ಹೆಚ್ಚು ಚಳಿ ಇರ್ತದೆ. ಆ ಚಳಿ ಇದ್ರೂ ಕೂಡ ನಾವು ಚಳಿಯಿಂದಾದಂತಹ ಆಲಸ್ಯವನ್ನು ಬಿಟ್ಟು ನಾವು ಎದ್ದೇಳಬೇಕು, ಭಗವದ್ ಆರಾಧನೆಗೆ ನಮ್ಮನ್ನು ನಾವು ತೊಡಗಿಸಿಕೊಳ್ಬೇಕು ಅಂತ. ಈ ಚಳಿಯಿಂದಾಗಿ ಮನುಷ್ಯ ತಾನು ಬಿಲ್ಲಿನಂತೆ ಬಾಗ್ತಾನಂತೆ, ಮುದುಡಿಕೊಳ್ತಾನೆ. ಹಾಗಾಗಿ ಈ ಮಾಸವನ್ನು ಧನುರ್ಮಾಸ ಅಂತ ಹೇಳಿ ಕೂಡ ಕರೀತಾರೆ ಅಂತ. ಅತ್ಯಂತ ಹೆಚ್ಚು ಶ್ರಮಪಟ್ಟು ನಾವು ಮಾಡುವಂತಹ ಭಗವಂತನ ಆರಾಧನೆಯಿಂದ ಭಗವಂತ ಪ್ರೀತನಾಗ್ತಾನೆ ಅಂತ ಹೇಳುವಂಥದ್ದು. ಭಕ್ತ ಪಾತ್ರನಾದಲ್ಲಿ ಮಾತ್ರ ಭಕ್ತಿ ಪರಿಣಾಮ ಬೀರ್ಲಿಕ್ಕೆ ಸಾಧ್ಯವಾಗುತ್ತದೆ ಅಂತ. ಇನ್ನು ಈ ಧನುರ್ಮಾಸದಲ್ಲಿ ವಿಶೇಷವಾಗಿ ಭಗವಂತನಿಗೆ ಮುದ್ದಾನ್ನವನ್ನು ನೈವೇದ್ಯ ಮಾಡ್ತಾರೆ. ಅಂದ್ರೆ ಹೆಸರು ಬೇಳೆ ಮತ್ತು ಅಕ್ಕಿಯನ್ನು ಮಿಶ್ರಣ ಮಾಡಿ ಹುಗ್ಗಿಯನ್ನು ತಯಾರು ಮಾಡಿ ಭಗವಂತನಿಗೆ ಅರ್ಪಣೆಯನ್ನು ಮಾಡುವಂಥದ್ದು. ಹೆಸರು ಬೇಳೆ ಅಂತ ಹೇಳುವಂಥದ್ದು ಸಾತ್ವಿಕವಾದಂತಹ ಆಹಾರ. ಹೆಸರು ಬೇಳೆ, ಅಕ್ಕಿ, ಶುಂಠಿ, ಕಾಳುಮೆಣಸು, ತೆಂಗಿನಕಾಯಿ ಇವುಗಳೆಲ್ಲವನ್ನೂ ಕೂಡ ಜೊತೆಯಾಗಿ ಬೆರೆಸಿ ಹುಗ್ಗಿಯನ್ನು ತಯಾರು ಮಾಡಿ ಭಗವಂತನಿಗೆ ಅರ್ಪಣೆಯನ್ನು ಮಾಡುವಂಥದ್ದು. ಇದು ಈ ಸಂದರ್ಭದಲ್ಲಿ ಚಳಿಯಿಂದ ಮುದುಡಿ ಹೋಗಿರುವಂತಹ ನಮ್ಮ ಶರೀರಕ್ಕೆ ಪೌಷ್ಟಿಕತೆಯನ್ನು ಒದಗಿಸಿಕೊಡ್ಲಿಕ್ಕೂ ಕೂಡ ಇದು ಸಹಕಾರಿಯಾಗಿದೆ ಅಂತ. ಇನ್ನು ಧನುರ್ಮಾಸದಲ್ಲಿ ವಿಶೇಷವಾಗಿ ಯೋಗ್ಯ ಬ್ರಾಹ್ಮಣರಿಗೆ ವಿಶೇಷವಾದಂತಹ ದಾನಗಳನ್ನು ಕೊಡುವಂತಹ ಕ್ರಮಗಳನ್ನೆಲ್ಲವನ್ನು ನಮ್ಮ ಶಾಸ್ತ್ರಕಾರರು ಹೇಳಿದ್ದಾರೆ. ವಿಶೇಷವಾಗಿ ಬ್ರಾಹ್ಮಣಾರಾಧನೆಯಿಂದ ಭಗವಂತ ತಾನು ತೃಪ್ತನಾಗ್ತಾನೆ ಅಂತ. ನಾಳೆಯಿಂದ ಧನುರ್ಮಾಸದ ಪರ್ವಕಾಲ ಆರಂಭವಾಗ್ತಾ ಇದೆ. ನಾವೆಲ್ಲರೂ ಕೂಡ ಮುಂಜಾನೆ ಅರುಣೋದಯ ಕಾಲದಲ್ಲಿ ಎದ್ದು ಭಗವಂತನನ್ನು ಸ್ತುತಿಸ್ತಾ ನಮ್ಮ ಪಾಪಗಳೆಲ್ಲವನ್ನೂ ಕೂಡ ನಾಶ ಮಾಡಿಕೊಳ್ಳುವ, ನಾಳೆಯಿಂದಲೇ ಈ ಕಾರ್ಯದಲ್ಲಿ ನಾವು ತತ್ಪರರಾಗುವ. ಶುಭವಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.